ಇವಾಗ ಮುತ್ಸಂದ್ರ ಮುಂದೆ ಇರೋಂಥ ನಂದಿಮೋರಿಗಿಂತ ಒಂದು ಸ್ವಲ್ಪ ಮುಂದೆ ಇರೋಂಥ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಬಳಿಯಲ್ಲಿದ್ದೀವಿ. ಇಲ್ಲಿ ಪಕ್ಕದಲ್ಲೇ ಒಂದು ಕಲ್ಯಾಣಿ ಇದೆ. ನಾವು ಇತ್ತೀಚೆಗೆ ಎಲ್ಲ ಜಾಗದಲ್ಲೂ ದೊಡ್ಡಬಳ್ಳಾಪುರದ ಎಲ್ಲ ಭಾಗದಲ್ಲೂ ಕಲ್ಯಾಣಿ ಮತ್ತು ದೇವಾಲಯಗಳನ್ನು ಸ್ವಚ್ಛತೆ ಮಾಡ್ಕೊಂಡ್ ಬರ್ತಾ ಇರೋದು ನೀವು ಈಗಾಗಲೇ ನೋಡಿದ್ದೀರಾ. ಎಲ್ಲ ಕಡೆಯಿಂದನೂ ಒಳ್ಳೆಯ ಒಂದು ಪ್ರೋತ್ಸಾಹ ಕೂಡ ಸಿಗ್ತಾ ಐತೆ. ಎಲ್ಲ ಕಡೆಯಿಂದ ಭಾಳಷ್ಟು ಖುಷಿ ಕೂಡ ಆಗ್ತೈತೆ. ನಾವು ಯಾವುದೇ ಒಂದು ಯಾವ ಎಲ್ಲ ಯಾರ ಕಡೆಯಿಂದನೂ ಯಾವುದೇ ಒಂದು ಆಕ್ಷೇ ಇದು ಒಂದು ಯಾವ್ದು ಆಸೆ ಪಡದೆ ಒಂದು ಹಿಂದೂ ದೇವಾಲಯಗಳನ್ನು ಸ್ವಚ್ಛತೆ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ, ಹಿಂದೂ ದೇವ ಧರ್ಮದ ಒಂದು ಕುರುಹನ್ನು ಉಳಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಸ್ವಚ್ಛತಾ ಸ್ವಚ್ಛತೆ ಕಾರ್ಯ ಮಾಡ್ಕೊಂಡ್ ಬಂದಿದ್ದೀವಿ. ಈ ಸಲ ಮಡಿವಾಳ ಮಾಚಿದೇವರ ಒಂದು ಸಂಘದ ಇರುವಂತ ಒಂದು ಕಲ್ಯಾಣಿಯನ್ನ ಸ್ವಚ್ಛತಾ ಕಾರ್ಯ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನೆಕ್ಸ್ಟ್ ವೀಕು ಈ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. ಕಾರ್ತಿಕ ಸೋಮವಾರದ ಕಡೆ ವಿಷಯ ಕಡೆ ಕಾರ್ತಿಕ ಸೋಮವಾರ ಇರುವಂತ ಕಾರಣದಿಂದ ನೆಕ್ಸ್ಟ್ ಭಾನುವಾರನೇ ಇದನ್ನ ಸ್ವಚ್ಛತೆ ಮಾಡಬೇಕು ಅನ್ಕೊಂಡಿದ್ವಿ. ಇಲ್ಲಿ ನೋಡಿ ಬಹಳಷ್ಟು ಬೇಲಿ ಬೆಳ್ಕೊಂಡೈತೆ. ಈ ಬೇಲಿನೆಲ್ಲ ನಾವು ಇದು ಮಾಡ್ಬಿಟ್ಟು ಇಲ್ಲಿ ದೇವಾಲಯದಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ನಾವೆಲ್ಲಾ ರೀತಿಯಲ್ಲೂ ಒಂದು ಒಳ್ಳೆ ಇದನ್ನ ಮಾಡ್ಕೊಂಡ್ ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಐತೆ. ದಯವಿಟ್ಟು ದೊಡ್ಡಬಳ್ಳಾಪುರ ಭಾಗದಲ್ಲಿರುವಂತ ಎಲ್ಲಾ ನನ್ನ ಹಿಂದೂ ಸಹೋದರರು ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಂತ ಇದ್ದೀನಿ.
ನನ್ನ ಹೆಸರು ಜಿ ರಂಗಸ್ವಾಮಿ ಅಂತ ಹೇಳ್ಬಿಟ್ಟು ಶ್ರೀ ಮಡಿವಾಳ ಸಮಾಜದ ತಾಲೂಕು ಅಧ್ಯಕ್ಷರು. ಮತ್ತು ನಮ್ಮದು ಇಲ್ಲೊಂದು ದೇವಸ್ಥಾನ ಇದೆ, ಬೊಮ್ಮಲಿಂಗೇಶ್ವರ ಶ್ರೀ ಮಾಚಿದೇವರ ದೇವಾಲಯ ಚಾರಿಟಬಲ್ ಟ್ರಸ್ಟನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಟ್ರಸ್ಟ್ ವತಿಯಿಂದ ನಾನು ಹಿಂದೆ ಆ ಮಾಜಿ ಅಧ್ಯಕ್ಷನಾಗಿ, ಹಾಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಕಲ್ಯಾಣಿ ಸುಮಾರು ಪುರಾತನ ಕಾಲದಿಂದ ಬಂದಿರೋಂತಹ ಕಲ್ಯಾಣಿ. ಈ ಕಲ್ಯಾಣಿ ನಮಗೆ ಗೊತ್ತಿರೋ ಮಟ್ಟಿಗೆ ನನಗೀಗ ಒಂದು ಐವತ್ತಾರು ವರ್ಷ, ಆದರೆ ಹಿಂದಿನಿಂದ ಅಲ್ಲಿಗೆ ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಕಾಲದ ಇತಿಹಾಸ ಇದೆ. ಈ ಕಲ್ಯಾಣಿಯಲ್ಲಿ ನಾವು ಲಕ್ಷ ದೀಪೋತ್ಸವವನ್ನು ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಹಿಂದೂ ಧರ್ಮದ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನ ನಾವಿಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಕಲ್ಯಾಣಿಯನ್ನು ನಾವುಗಳು ಮತ್ತು ತಮ್ಮ ಸಹಾಯದಿಂದ ಈ ಕಲ್ಯಾಣ ಸ್ವಚ್ಛತೆ ಮಾಡಿಕೊಟ್ರೆ ಇಲ್ಲಿ ದೇವರ ಕೆಲಸ ಕಾರ್ಯಗಳನ್ನು ಮಾಡಲು ನಮಗೆ ತುಂಬ ಅನುಕೂಲ ಆಗ್ತದೆ. ಈ ಒಂದು ಭಕ್ತಾದಿಗಳು ಮತ್ತು ಎಲ್ಲ ಸಾರ್ವಜನಿಕರು, ನಮ್ಮ ಸಮಾಜದ ಎಲ್ಲ ಬಂಧುಗಳು ಎಲ್ಲ ಸೇರಿಕೊಂಡು ಈ ಕೆಲಸವನ್ನು ಮಾಡೋದಕ್ಕೆ ನಾವು ಸಹ ಕೈ ಜೋಡಿಸ್ತೇವೆ. ಈ ಕಲ್ಯಾಣಿ ಇತಿಹಾಸ ಇದೆ ಸರ್. ಇದು ಹೇಳಬೇಕಂದ್ರೆ ಒಂದು ಟೈಮಲ್ಲೂ ನೀರು ಇಲ್ಲ ಅನ್ನೋ ಮಾಹಿತಿ ಇಲ್ಲ. ಮಳೆ ಇರಲಿ, ಬೇಸಿಗೆ ಇರಲಿ, ಎನಿ ಟೈಮು ನೀರು ನಿಂತಿರ್ತದೆ ಇಲ್ಲಿ. ಆಳನೂ ಸಹ ಸುಮಾರು ಒಂದು ಅರವತ್ತಡಿ ಆಳನೂ ಇರ್ಬೋದು ಅಂತ ನನ್ನ ಒಂದು ಇದಿದೆ. ಹಾಗಾಗಿ ನಾವು ಪ್ರತಿ ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಮತ್ತು ಎಲ್ಲ ಹಿಂದೂ ಧರ್ಮದ ಎಲ್ಲ ಪೂಜಾ ಕಾರ್ಯಕ್ರಮಗಳು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಕಲ್ಯಾಣಿಯನ್ನು ಸ್ವಚ್ಛತೆ ಮಾಡಿಕೊಡ್ಬೇಕು ಅಂತೇಳಿ ಒಂದು ನನಗೆ ಮಾಹಿತಿ ನಿಮ್ಮ ಒಂದು ಮೆಸೇಜಲ್ಲಿ ಗೊತ್ತಾಯಿತು. ಆ ಮೆಸೇಜನ್ನು ತಿಳ್ಕೊಂಡು ತಮಗೆ ಫೋನ್ ಆಗಿದ್ದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಾ. ದಯಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಒಂದು ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ಈ ಕಲ್ಯಾಣಿಯನ್ನು ತಮ್ಮ ಒಂದು ಸಹಾಯ ಸಹಕಾರದಿಂದ ಸ್ವಚ್ಛತೆ ಮಾಡಿಕೊಡ್ಬೇಕಂತ ಇಲ್ಲ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಏನು ಈಗ ಬರೋ ಕಡೆ ಕಾರ್ತಿಕ ಸೋಮವಾರದಲ್ಲಿ ನಾವು ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದೇವೆ. ದಯಮಾಡಿ ಜಾಗೃತಿಯಾಗಿ, ಅಂದರೆ ನಾವು ನಿಮಗೆ ಒತ್ತಾಯವನ್ನು ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಕಡೆ ಸೋಮವಾರ ನಾವು ವಿಶೇಷ ಪೂಜೆ ಮಾಡೋದ್ರಿಂದ ದಯಮಾಡಿ ನಮಗೆ ಅತಿ ಜಾಗೃತಿ ಮಾಡಿಕೊಟ್ರೆ ತುಂಬ ಅನುಕೂಲ ಆಗ್ತದೆ. ಬರುವಂತಹ ಭಕ್ತಾದಿಗಳು ನಮ್ಮ ಏನು ಕಲ್ಯಾಣಿ ಇದೆ, ಕಲ್ಯಾಣಿ ಸುತ್ತಲೂ ಸಹ ದೀಪಗಳನ್ನು ಅಂಟಿಸ್ತೇವೆ. ದೇವಸ್ಥಾನದ ಮುಂಭಾಗದಲ್ಲೂ ಸಹ ನಾವು ದೀಪಗಳನ್ನು ಅಂಟಿಸುವ ಒಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೇವೆ. ದಯಮಾಡಿ ನಿಮ್ಮ ಸಹಾಯ ಸಹಕಾರ ನಮಗೆ ಬೇಕಾಗ್ತದೆ. ತಾವುಗಳು ಒಂದು ಡಿ ಸಿ ಅವರ ಗಮನಕ್ಕೂ ನಾವು ತರಬೇಕು ಅಂತ ಒಂದು.